ಹುಡುಗಿ ನೋಡ್ಕೊಂಡು ಹೋಗಿ ಆಗಲೇ ಎರಡು ದಿನ ಆಗೋಯ್ತು ಏನಂದ್ರು ನಿಮ್ಮಮ್ಮ ಒಪ್ಪಿಗೆ ಆಗಿದ್ದಾಳೆ ಅಂತ ನನ್ನ ಮಗಳು ಎಲ್ಲರಿಗೂ ಒಪ್ಪಿಗೆ ಆಗಿದ್ದಾಳೆ ನನಗೂ ಕೂಡ ನೀನೇನ್ ಕೆಲಸ ಮಾಡ್ತಿರೋದಂದೇ ಬ್ಯಾಂಕಲ್ಲಿ ಕೆಲಸ ಮಾಡ್ತಿರೋದು ಅಂತ ಹೇಳಿದ್ನಲ್ಲ ಗೌರ್ಮೆಂಟ್ ಬ್ಯಾಂಕ್ ಅದು ಇಲ್ಲ ಪ್ರೈವೇಟು ಆದ್ರೆ ಸಂಬಳ ಚೆನ್ನಾಗಿದೆ ಸಾವಿರ ಕೊಡ್ತಾರೆ ತಿಂಗಳಿಗೆ ನಲ್ವತ್ತು ಸಾವಿರ ಕೊಡ್ತಾರೆ ನಿಜ ಆದ್ರೂ ನನ್ನ ಕೆಲಸ ಪರ್ಮನೆಂಟ್ ಅಲ್ಲ ಅಂದಂಗಾಯ್ತು ಒಂದು ವೇಳೆ ನಾಳೆ ನೀ ಸತ್ತು ಹೋದ್ರೆ ನಿನ್ನ ಕೆಲಸದಿಂದ ನನ್ನ ಮಗಳಿಗೆ ಏನ್ ಸೆಕ್ಯೂರಿಟಿ ಸಿಗುತ್ತೆ ಅವಾಗ ಅವಳ ಗತಿ ಏನು ನೀವು ನಿಮ್ ಮಗಳ ಮದುವೆ ಮಾಡ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೀರಾ ಒಂದ್ ವೇಳೆ ಮದುವೆ ಮಾಡೋಕೋ ಮುಂಚೆ ನೀವು ಸತ್ತು ಹೋದ್ರೆ ಅವಾಗ ನಿಮ್ ಮಗಳ ಗತಿ ಏನು ಹಂಗ ಆಗ್ಬೋದಂತಲೇ ನನ್ನ ಮಗಳ ಮದುವೆಗೋಸ್ಕರ ದುಡ್ಡನ್ನ ಈಗಾಗಲೇ ಕೂಡಿಟ್ಟಿದ್ದೀನಿ ನಾನು ಇದ್ದೇ ಇದ್ರೂ ಅವಳ ಮದುವೆ ನಡೀತದೆ ಅಂದ್ರೆ ನಿಮ್ಮ ಕೆಲಸದಿಂದಾನೂ ನಿಮ್ಮ ಮಗಳಿಗೆ ಸೆಕ್ಯೂರಿಟಿ ಸಿಗಲ್ಲ ಅಂದಂಗಾಯ್ತು ಅದಕ್ಕೆ ನೀವೇ ದುಡ್ಡು ಜೋಡಿಸಿದೀರ ಸರ್ ನೀವಿಲ್ಲಿ ಇಲ್ಲಿ ನಾನ್ ಸಾಯೋದ್ರ ಬಗ್ಗೆ ಹೇಳಿದ್ರೆ ನಾಳೆ ಒಂದ್ ವೇಳೆ ಹೆರಿಗೆ ಟೈಮಲ್ಲಿ ನಿಮ್ಮ ಮಗಳೇ ಸತ್ ಹೋಗ್ಬಿಟ್ರೆ ಅವಾಗ ನನ್ ಗತಿ ಏನು ಅದಕ್ಕೆ ಯಾವ ಶೂರಿಟಿ ಕೇಳಬೇಕು ಮದ್ವೆ ಅಂದ್ರೆ ಬರೀ ಹೆಣ್ಣು ಮಕ್ಕಳದ್ದಷ್ಟೇ ಜೀವನ ಗಂಡು ಮಕ್ಕಳದಲ್ಲ ಅಲ್ವಾ ಇಲ್ಲಿ ನೀವು ನಿಮ್ಮ ಮಗಳು ಕೊನೆಯವರೆಗೂ ಮುತ್ತೈದೆ ಆಗಿರ್ಬೇಕು ಅಂತ ಆಸೆ ಪಡ್ತಾನೆ ಇಲ್ಲ ಅವಳು ಗಂಡ ಸತ್ತು ಅವಳು ವಿಧವೆಯಾದ್ರೂ ಪರವಾಗಿಲ್ಲ ನನ್ನ ಮಗಳು ಸೇಫ್ ಆಗಿರ್ಬೇಕು ಅಂತಿದ್ದೀರಾ ಅದಕ್ಕೋಸ್ಕರನೇ ಹುಡುಗನ ಹತ್ರ ಇರೋ ಕೆಲಸ ಬಂಗಾರ ದುಡ್ಡು ಆಸ್ತಿ ಇದೆಲ್ಲದ್ರ ಬಗ್ಗೆ ವಿಚಾರಿಸ್ತೀರಾ ಅದೇ ಅವನ ಗುಣ ಹೇಗಿದೆ ಅವನ ಮನಸ್ಸು ಹೆಂಗಿದೆ ಅಂತ ನೋಡೋದೇ ಇಲ್ಲ ಜನಕ ಮಹಾರಾಜ ರಾಮನ ಹತ್ರ ಇರೋ ದೊಡ್ಡ ದೊಡ್ಡ ಅರಮನೆಗಳನ್ನ ನೋಡಿ ತನ್ನ ಮಗಳು ಸೀತೆನ ಮದುವೆ ಮಾಡ್ಕೊಡ್ಲಿಲ್ಲ ರಾಮನ ಹತ್ರ ಇರೋ ಗುಣಗಳನ್ನ ನೋಡಿ ಮದುವೆ ಮಾಡ್ಕೊಟ್ಟ ಅದಕ್ಕೆ ರಾಮ ಕಾಡಿಗೆ ಹೋದ್ರೂ ಕೂಡ ಪ್ರತಿ ಕ್ಷಣನೂ ಸೀತೆಗೋಸ್ಕರನೇ ಬದುಕಿದ ಸೀತೆನೂ ಅಷ್ಟೇ ಚಿಕ್ಕ ವಯಸ್ಸಿಂದನೂ ಹಂಸ ತೂಲಿಕಾ ತಲುಪದ ಮೇಲೆ ಮಲಗಿ ರಾಣಿ ತರ ಬೆಳೆದಿದ್ರು ಎಲ್ಲ ಬಿಟ್ಟು ರಾಮನ್ ಜೊತೆ ಕಾಡಿಗೆ ನಡೆದ್ಲು ಕಾರಣ ಅವರಿಬ್ಬರ ಮಧ್ಯೆ ಇದ್ದ ನಿರ್ಮಲವಾದ ಪ್ರೇಮ ಮದ್ವೆ ಆಗೋ ಹುಡುಗ ಹುಡುಗಿ ಮಧ್ಯೆ ಆ ಪ್ರೀತಿ ಇರಬೇಕು ಅಂತ ಆಸೆ ಪಡೋಣ ನಾನು ಈ ಶ್ಯೂರಿಟಿ ಸೆಕ್ಯೂರಿಟಿಗಳಲ್ಲ ಬರ್ತೀನಿ ಸರ್ ಸಾರಿ ಕಣಪ್ಪ ಸುಬ್ಬು ಬೇಜಾರ್ ಮಾಡ್ಕೋಬೇಡ ಸರ್ ಒಂದು ಹೆಣ್ಣಿನ ತಂದೆಯಾಗಿ ನೀವು ನಿಮ್ಮ ಮಗಳ ಭವಿಷ್ಯದ ದೃಷ್ಟಿಯಿಂದ ಆ ರೀತಿ ಯೋಚನೆ ಮಾಡಿದ್ದು ತಪ್ಪಲ್ಲ ಆದರೆ ನಿಮ್ಮ ಆ ಮಾತಿಂದ ಇನ್ನೊಬ್ಬರ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಅಂತ ಯೋಚನೆ ಮಾಡದೆ ಮಾತಾಡಿದ್ದು ತಪ್ಪು ನಮ್ಮಮ್ಮ ಇಲ್ಲಿ ಇದ್ರೆ ಹತ್ತು ಬಿಡ್ತಾ ಇದ್ರು ಅದೇ ಗೊತ್ತಾಗ್ಲಿಲ್ಲ ಮಂಚೆ ತಗೋಬೇಡ ಈ ಭಾನುವಾರ ಬರ್ತೀವಿ ಮಾತುಕತೆಗೆ ಬನ್ನಿ ಪರವಾಗಿಲ್ಲ ಆದ್ರೆ ಬರುವಾಗ ಒಂದನ್ನ ನೆನ್ಪಿಡ್ಕೊಂಡು ಬನ್ನಿ ನಾನು ನೀವು ಕೇಳೋ ಯಾವ್ದಕ್ ಬೇಕಾದ್ರೂ ಶೂರಿಟಿ ಕೊಡ್ಬೋದು ಆದ್ರೆ ನೂರು ವರ್ಷ ದೀರ್ಘಾಯವಾಗಿ ಬದುಕ್ತೀನಿ ಅನ್ನೋದಕ್ಕೆ ಮಾತ್ರ ಶೂರಿಟಿ ಕೊಡಕ್ಕಾಗಲ್ಲ ಬರ್ತೀನಿ